ಶ್ರೀನಿವಾಸಪುರ ಪಟ್ಟಣದ ವಲ್ಲಭಬಾಯಿ ರಸ್ತೆಯಲ್ಲಿ ನೆಲೆಸಿರುವ ಶ್ರೀದೇವಿ, ಭೂದೇವಿ ಸಮೇತ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ 2025ರ ವೈಕುಂಠ ಏಕಾದಶಿ ಮಹೋತ್ಸವವು ಅತ್ಯಂತ ವೈಭವದಿಂದ ಜರುಗಿತು. ಈ ಪವಿತ್ರ ದಿನದಂದು ದೇವಸ್ಥಾನವನ್ನು ಕಣ್ಮನ ಸೆಳೆಯುವಂತೆ ಅಲಂಕರಿಸಲಾಗಿತ್ತು. ಅದ್ದೂರಿ ಪುಷ್ಪಾಲಂಕಾರ ಮತ್ತು ಶೃಂಗಾರ. ವೈಕುಂಠ ಏಕಾದಶಿಯ ಅಂಗವಾಗಿ ದೇವಸ್ಥಾನದ ಗರ್ಭಗುಡಿ, ಮುಖಮಂಟಪ ಹಾಗೂ ಇಡೀ ಆವರಣವನ್ನು ವಿವಿಧ ಬಗೆಯ ಸುಗಂಧಭರಿತ ಹೂವುಗಳಿಂದ ಶೃಂಗರಿಸಲಾಗಿತ್ತು. ಸೇವಂತಿಗೆ, ಮಲ್ಲಿಗೆ, ಕನಕಾಂಬರ ಮತ್ತು ಗುಲಾಬಿ ಹೂವುಗಳ ಹಾರಗಳು ದೇವಸ್ಥಾನದ ಸೌಂದರ್ಯವನ್ನು ಇಮ್ಮಡಿಗೊಳಿಸಿದ್ದವು. ವಿಶೇಷವಾಗಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಗೆ ರತ್ನಖಚಿತ ಆಭರಣಗಳು ಮತ್ತು ರೇಷ್ಮೆ ವಸ್ತ್ರಗಳಿಂದ ಅಲಂಕರಿಸಲಾಗಿದ್ದು, ಭಕ್ತರ ಪಾಲಿಗೆ ಸಾಕ್ಷಾತ್ ವೈಕುಂಠಾಧಿಪತಿಯೇ ಧರೆಗಿಳಿದು ಬಂದಂತೆ ಭಾಸವಾಗುತ್ತಿತ್ತು. ನೈಸರ್ಗಿಕ ಕಳೆ ತಂದ ಹಣ್ಣು ಹಂಪಲು. ದೇವಸ್ಥಾನದ ಪ್ರವೇಶ ದ್ವಾರ ಮತ್ತು ಮಂಟಪಗಳಲ್ಲಿ ಸಾಂಪ್ರದಾಯಿಕ ಶೈಲಿಯ ಅಲಂಕಾರಕ್ಕೆ ಹೆಚ್ಚಿನ ಒತ್ತು ನೀಡಲಾಗಿತ್ತು. ಆಕರ್ಷಕವಾದ ಬಾಳೆ ಗಿಡಗಳು ಮತ್ತು ಅವುಗಳ ದೊಡ್ಡ ದೊಡ್ಡ ಬಾಳೆ ಗೊಂಚಲುಗಳು ದೇವಸ್ಥಾನಕ್ಕೆ ಹಳ್ಳಿಯ ಸೊಗಡು ಮತ್ತು ಹಬ್ಬದ ಕಳೆಯನ್ನು ತಂದಿದ್ದವು. ಸೇಬು, ದ್ರಾಕ್ಷಿ, ಅನಾನಸ್ ಸೇರಿದಂತೆ ಹತ್ತಾರು ಬಗೆಯ ಹಣ್ಣುಗಳನ್ನು ಕಲಾತ್ಮಕವಾಗಿ ಜೋಡಿಸಲಾಗಿತ್ತು. ಈ ಹಣ್ಣು ಮತ್ತು ಹೂವುಗಳ ಸಮ್ಮಿಲನವು ಭಕ್ತರ ಕಣ್ಣಿಗೆ ಹಬ್ಬದಂತಿತ್ತು. ವೈಕುಂಠ ದ್ವಾರದ ದರ್ಶನ. ವೈಕುಂಠ ಏಕಾದಶಿಯ ಪ್ರಮುಖ ಆಕರ್ಷಣೆಯಾದ ವೈಕುಂಠ ದ್ವಾರವನ್ನು ಅತ್ಯಂತ ಆಕರ್ಷಕವಾಗಿ ವಿನ್ಯಾಸಗೊಳಿಸಲಾಗಿತ್ತು. ಭಕ್ತರು ಸಾಲಾಗಿ ಬಂದು ಉತ್ತರ ದ್ವಾರದ ಮೂಲಕ ದೇವರ ದರ್ಶನ ಪಡೆದರು. ಮುಂಜಾನೆಯಿಂದಲೇ ವಲ್ಲಭಬಾಯಿ ರಸ್ತೆಯ ಉದ್ದಕ್ಕೂ ಭಕ್ತರ ದಂಡು ಜಮಾಯಿಸಿತ್ತು. ಭಜನೆ, ನಾಮ ಸಂಕೀರ್ತನೆಗಳ ನಡುವೆ ಇಡೀ ವಾತಾವರಣ ಭಕ್ತಿಯ ಪರವಶತೆಯಲ್ಲಿ ಮುಳುಗಿತ್ತು. ಸೌಂದರ್ಯದ ಸಮ್ಮಿಲನ. ವಲ್ಲಭಬಾಯಿ ರಸ್ತೆಯ ಈ ದೇವಾಲಯವು ಅಂದು ಪಟ್ಟಣದ ಕೇಂದ್ರಬಿಂದುವಾಗಿತ್ತು. ವಿದ್ಯುತ್ ದೀಪಾಲಂಕಾರ ಮತ್ತು ಪ್ರಾಕೃತಿಕ ವಸ್ತುಗಳಾದ ಹೂವು, ಹಣ್ಣು, ಬಾಳೆ ಗೊಂಚಲುಗಳ ಬಳಕೆಯು ದೇವಸ್ಥಾನದ ಆಧ್ಯಾತ್ಮಿಕ ಸೌಂದರ್ಯವನ್ನು ಹೆಚ್ಚಿಸಿತ್ತು. ಈ ಭವ್ಯ ಅಲಂಕಾರವು ಶ್ರೀನಿವಾಸಪುರದ ಜನತೆಗೆ ಮರೆಯಲಾಗದ ದೃಶ್ಯ ವೈಭವವನ್ನು ಉಣಬಡಿಸಿತು. ಒಟ್ಟಾರೆಯಾಗಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ನಡೆದ ಈ ವೈಕುಂಠ ಏಕಾದಶಿ ಆಚರಣೆಯು ಭಕ್ತಿ ಮತ್ತು ಕಲೆಯ ಅಪೂರ್ವ ಸಂಗಮವಾಗಿತ್ತು.
ಎಲ್ಲ ಹೊರಗಡೆ ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ఆపద మొక్కులవాడ అనాథ రక్షక గోవింద గోవింద. పదండమ్మ, పదండమ్మ, పూలంతా.
ಮುಂದೆ ಬನ್ನಿ ಅಕ್ಕ ಎಲ್ಲರೂ.
ఆ తీర్థము పూలు అంతా ఇస్తారు, పదండి.
ಮುಂದೆ ಬನ್ನಿ.